ಬೆಂಗಳೂರಿನಲ್ಲಿ ನೀರಿಗೆ ಹಾಹಾಕಾರ ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ, ಜಲದ ಮೂಲ ಬತ್ತಿ ಹೋಗಿ ಪ್ರತಿಯೊಬ್ಬರು ಕೂಡ ನೀರಿಲ್ಲದೆ ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ನಿವಾಸದಲ್ಲಿಯೂ ಕೂಡ ಪರಿಸ್ಥಿತಿ ಭಿನ್ನವಾಗಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮನೆಗೆ ಟ್ಯಾಂಕರ್ ಮೂಲಕ ನೀರನ್ನು ಸರಬರಾಜು ಮಾಡುವಂತಹ ಪರಿಸ್ಥಿತಿ. DCM DK Shivakumar ಅವರ ಬೋರ್ವೆಲ್ ಕೆಟ್ಟು ನಿಂತಿದೆ. ನಮ್ಮನೆಯಲ್ಲೂ ಬೋರ್ವೆಲ್ ಹಾಳಾಗಿ ನಮಗೂ ನೀರಿಲ್ಲ ಸ್ವಾಮಿ ಎನ್ನುವಂತಹ ಮಾತನ್ನ DCM DK Shivakumar ಅವರು ಹೇಳ್ತಾ ಇದ್ದಾರೆ. ಇಡೀ ರಾಜಧಾನಿ ಬೆಂಗಳೂರಿನಲ್ಲಿ ನೀರಿಲ್ಲದೆ ಸ್ನಾನಕ್ಕೂ ನೀರಿಲ್ಲ, ಬಳಸೋದಕ್ಕೂ ನೀರಿಲ್ಲ, ಕುಡಿಯೋದಕ್ಕೂ ನೀರಿಲ್ಲ, ಯಾವುದಕ್ಕೂ ನೀರಿಲ್ಲದ ಪರಿಸ್ಥಿತಿಯಿಂದಾಗಿ ಜನ ಹೈರಾಣಾಗಿ ಹೋಗಿದ್ದಾರೆ, ಕಂಗಾಲಾಗಿ ಹೋಗಿದ್ದಾರೆ. ಹೆಚ್ಚು ಹೆಚ್ಚು ದುಡ್ಡನ್ನ ಕೊಟ್ಟು ಟ್ಯಾಂಕರ್ನಿಂದ ನೀರು ತರಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟವರು ಈ ಕೂಡಲೇ ಈ ಬಗ್ಗೆ ಗಮನ ಹರಿಸಬೇಕು ಅನ್ನುವಂಥದ್ದು ಜನಸಾಮಾನ್ಯರ ಆಗ್ರಹವಾಗಿದೆ.
ನಿಂತು ನಾನು ಆಕಾರ ಇಲ್ಲ ಅಂತ ನಾನು ಹೇಳುದಿಲ್ಲ. ಪಾಪ ಡ್ರೈವರ್ ಬೋರ್ವೆಲ್ಗಳು ನಿಂತೋದ್ರೆ ಆಕಾರ ಇದ್ದೇ ಇರ್ತದೆ. ನಾನು ಇಲ್ಲ ಅಂತ ಹೇಳುದು, ನನ್ನ ಮನೇಲೂ ಇಲ್ಲಪ್ಪ, ನಮ್ಮೂರುಗಳಲ್ಲೂ ಇಲ್ಲ, ಎಲ್ಲ ಕಡೆನೂ ಇದೆ. ನಾನು ಆಕಾರ ಇಲ್ಲ ಅಂತ ನಾನು ಹೇಳುದಿಲ್ಲ. ಪಾಪ ಡ್ರೈವರ್ ಬೋರ್ವೆಲ್ಗಳು ನಿಂತೋದ್ರೆ ಆಕಾರ ಇದ್ದೇ ಇರ್ತದೆ. ನಾನು ಇಲ್ಲ ಅಂತ ಹೇಳುದು, ನನ್ನ ಮನೇಲೂ ಇಲ್ಲಪ್ಪ, ನಮ್ಮೂರುಗಳಲ್ಲೂ ಇಲ್ಲ, ಎಲ್ಲ ಕಡೆನೂ ಇದೆ. ನಾನು ಆಕಾರ ಇಲ್ಲ ಅಂತ ನಾನು ಹೇಳುದಿಲ್ಲ. ಪಾಪ ಡ್ರೈವರ್ ಬೋರ್ವೆಲ್ಗಳು ನಿಂತೋದ್ರೆ ಆಕಾರ ಇದ್ದೇ ಇರ್ತದೆ. ನಾನು ಇಲ್ಲ ಅಂತ ಹೇಳುದು, ನನ್ನ ಮನೇಲೂ ಇಲ್ಲಪ್ಪ, ನಮ್ಮೂರುಗಳಲ್ಲೂ ಇಲ್ಲ, ಎಲ್ಲ ಕಡೆನೂ ಇದೆ. ನಾನು ಆಕಾರ ಇಲ್ಲ ಅಂತ ನಾನು ಹೇಳುದಿಲ್ಲ. ಪಾಪ ಡ್ರೈವರ್ ಬೋರ್ವೆಲ್ಗಳು ನಿಂತೋದ್ರೆ ಆಕಾರ ಇದ್ದೇ ಇರ್ತದೆ. ನಾನು.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ವಿಜಯ್, ಬೇಸಿಗೆಯ ಆರಂಭ ಘಟ್ಟದಲ್ಲಿದ್ದೇವೆ ಇನ್ನು ನಾವು. ಈಗಷ್ಟೇ ಬೇಸಿಗೆ ಆರಂಭ ಆಗ್ತಾ ಇದೆ. ಈಗಾಗಲೇ ನೀರಿನ ಬಗ್ಗೆ ಇಷ್ಟೊಂದು ಹಾಹಾಕಾರ. ನೀರಿಗೆ ನೀರೇ ಪರಿಹಾರ, ಬೇರೆ ಏನೂ ಇಲ್ಲ. ಸರ್ಕಾರದ ಮುಂದಿರೋ ಸವಾಲೇನು? ಹೇಗೆ ಸಮಾಧಾನ ಮಾಡ್ತಾರೆ ಜನರನ್ನ ಇವರು?
ಶ್ರೀಪಾದ್, ಸವಾಲು ಅನ್ನೋದರ ಜೊತೆಗೆ ಸರ್ಕಾರಕ್ಕೆ ಬೇರೆ ದಾರಿ ಕಾಣಿಸ್ತಾ ಇಲ್ಲ. ಅಕ್ಷರಶಃ ಬೆಂಗಳೂರು ನಗರ ಸೇರಿದಂತೆ ಇಡೀ ರಾಜ್ಯಾದ್ಯಂತ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿರುವಂಥದ್ದು. ಇನ್ನು ಆಗ್ಲೇ ಹೇಳಿದ ರೀತಿಯಲ್ಲಿ ಕೂಡ ನೀವು ಇನ್ನು ಬೇಸಿಗೆ ಇನ್ನು ಈಗ ಶುರುವಾಗಿರುವಂಥದ್ದು. ಈಗಲೇ ಕುಡಿಯೋ ನೀರಿಗೆ ಇಷ್ಟೊಂದು ಹಾಹಾಕಾರ ಉಂಟಾದ್ರೆ ಯಾವ ಪರಿಸ್ಥಿತಿಗೆ ಬಂದಿದೆ ಅನ್ನುವಂಥದ್ದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ಇಷ್ಟೊಂದು ಭೀಕರ ಬರಗಾಲ ಎಲ್ಲೂ ಕೂಡ ಕಂಡಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ಈಗ ಏನು ಬರಗಾಲ ತಾಂಡವಾಡ್ತಾ ಇರೋದು, ಕುಡಿಯೋ ನೀರಿಗೆ ಏನು ಹಾಹಾಕಾರ ಎದ್ದಿರುವಂಥದ್ದು. ಇದರ ಬೆನ್ನಲ್ಲೇ ಕೂಡ ಬೋರ್ವೆಲ್ ಎಲ್ಲವೂ ಕೂಡ ಸಂಪೂರ್ಣವಾಗಿ ನೀರಿಲ್ಲದೆ ಕೂಡ ಬತ್ತಿ ಹೋಗಿರೋದು. ಖುದ್ದು ಉಪಮುಖ್ಯಮಂತ್ರಿ DK Shivakumar ಅವರ ನಿವಾಸದಲ್ಲಿರುವಂತಹ ಬೋರ್ವೆಲ್ ಕೂಡ ಬಂದಾಗಿರುವಂಥದ್ದು. ಅದನ್ನು ಖುದ್ದು DK Shivakumar ಕೂಡ ಹೇಳಿರುವಂಥದ್ದು. ಸಾಮಾನ್ಯ ಜನರಿಗೆ ಅಂದ್ರೆ ಈಗಾಗಲೇ ಕೂಡ ಅಥವಾ ಏನು ಸದಾಶಿವನಗರ ಸೇರಿದಂತೆ ಅಲ್ಲಿ ಒಂದಷ್ಟು ಏನು ಕುಡಿಯೋ ನೀರು ಸಂಬಂಧಪಟ್ಟಂತೆ ಟ್ಯಾಂಕರ್ ಕೊಡಿಸ್ಕೊಳ್ಳುವಂತಹ ಶಕ್ತಿ ಇರುತ್ತೆ. ಆದ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗಬೇಕು? ಇದಕ್ಕೆ ಈ ಕಡೆ ಸರ್ಕಾರ ಗಮನ ಹರಿಸ್ಬೇಕು. ಎಲ್ಲ ರಾಜಕೀಯ ಆರೋಪ ಪ್ರತ್ಯಾರೋಪಗಳು, ರಾಜಕೀಯ ರಣತಂತ್ರಗಳನ್ನ ಹೊರತುಪಡಿಸಿ ಕುಡಿಯೋ ನೀರಿಗೆ ಸಂಬಂಧಪಟ್ಟಂತೆ ಗಮನ ಕೊಡಬೇಕು. ಅಷ್ಟರ ಮಟ್ಟಿಗೆ ಕುಡಿಯೋ ನೀರಿಗೆ ಬರಗಾಲ, ಕುಡಿಯೋ ನೀರಿನ ಹಾಹಾಕಾರ ಉಂಟಾಗಿರುವಂಥದ್ದು ಈಗ ಇನ್ನಷ್ಟೇ ಆರಂಭ ಆಗಿರುವಂಥದ್ದು. ಅಂದ್ರೆ ಈಗಾಗಲೇ ಕೂಡ ಒಂದು ಸೂಚನೆಯನ್ನ, ಒಂದು ನಿರ್ದೇಶನವನ್ನ ಕೊಟ್ಟಿರುವಂತದ್ದು ಶ್ರೀಪಾದ್. ಕುಡಿಯೋ ಅಂದ್ರೆ ಕಾವೇರಿ ವಾಟರ್ ಏನಿದೆ ಅದು ಕುಡಿಯೋ ನೀರನ್ನು ಹೊರತುಪಡಿಸಿ ಉಳಿದ ಯಾವುದಕ್ಕೂ ಕೂಡ ಕಾರ್ ತೊಳೆಯೋದಕ್ಕಿರ್ಬೋದು ಅಥವಾ ಏನು ಗಿಡಗಳಿಗೆ ಹಾಕುವಂಥದ್ದಿರ್ಬೋದು, ಯಾವುದಕ್ಕೂ ಕೂಡ ಬಳಸುವಂತಿಲ್ಲ ಅಂತ ನಿಷೇಧ ಹೊರಡಿಸಿರುವಂಥದ್ದು. ಅಂದ್ರೆ ಪರಿಸ್ಥಿತಿ ಅಷ್ಟರ ಮಟ್ಟಿಗೆ ಇರುವಂಥದ್ದು, ಪರಿಸ್ಥಿತಿ ಆಲ್ರೆಡಿ ಕೈ ಮೀರಿ ಹೋಗಿರುವಂಥದ್ದು. ಈಗಲೇ ಹಿಂಗೆ ಶುರುವಾದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇದು ಮತ್ತೊಂದಷ್ಟು ಹಂತಕ್ಕೆ ಹೋಗುವಂತ, ತಾರಕಕ್ಕೆ ಹೋಗುವಂತ ಎಲ್ಲಾ ಸಾಧ್ಯತೆ ಕೂಡ ಇರುವಂಥದ್ದು. ಇದನ್ನ ಸರ್ಕಾರ ಹೇಗೆ ನಿಭಾಯಿಸುತ್ತೆ ಅನ್ನೋದು ಕಾದ್ ನೋಡ್ಬೇಕು. ಯಾಕಂದ್ರೆ ಈಗಾಗಲೇ ಕೂಡ ಕಾವೇರಿಯ ಒಡಲು ಬತ್ತಿರುವಂಥದ್ದು, ಕಾವೇರಿಯ ನೀರು ಇಲ್ಲ. ಈಗ ಬೆಂಗಳೂರಿಗೆ ಇರುವಂತ ಆಧಾರ, ಕುಡಿಯುವ ನೀರು ಆಧಾರ ಕಾವೇರಿ ನೀರಿಂದ ಬರುವಂತಹದ್ದು ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಬೇರೆ ಕೂಡ ಅವರಿಗೆ ಸೋರ್ಸಸ್ ಇಲ್ಲ. ಹೇಗೆ ಇದನ್ನ ನಿಭಾಯಿಸ್ತಾರೆ ಅನ್ನುವಂಥದ್ದು ಕೂಡ ದೊಡ್ಡ ಯಕ್ಷ ಪ್ರಶ್ನೆ ಆಗಿರುವಂಥದ್ದು. ಪ್ರಶ್ನೆ ಅಲ್ಲ, ಯಕ್ಷ ಪ್ರಶ್ನೆ ಆಗಿರುವಂಥದ್ದು. ಇದಕ್ಕೆ ಸರ್ಕಾರ ಬಳಿ ಕೂಡ ಉತ್ತರ ಇಲ್ಲ. ಅಷ್ಟರ ಮಟ್ಟಿಗೆ ಗಂಭೀರತೆ ಇರುವಂಥದ್ದು. ನೋಡ್ಬೇಕು ಇದನ್ನ ಹೇಗೆ ನಿಭಾಯಿಸ್ತಾರೆ ಅನ್ನೋದನ್ನ Shripad.
Okay, thank you Vijay ಮಾಹಿತಿಗಾಗಿ.